ಏನು ಊರಿದು?
ಸಂತೀರ್ಥ.
ಸಂಕತೀರ್ಥ.
ಅಲ್ಲಿ ಮತ್ತ ಅಲ್ಲಿ
ಅಲ್ಲೇ ಗಾಡಿಗೆ ಬಿಡ್ರು ನಿಮ್ಮ, ಅದೇ ಹ್ಯಾಂಗೋ ಅದೇ ಗಾಡಿಗೆ ಹೋದ್. ಸಂಕತೀರ್ಥ, ಸಂಕತೀರ್ಥಕ್ಕೆ ಬಂದೀವಿ. ಏನೇನಿದೆ ವಿಶೇಷ ನೋಡೋಣ್ರಂತ. ಬರ್ರೋ ಬರ್ರೋ ಬರ್ರೋ. ಹಾ, ನಡ್ರಿ ನಡ್ರಿ. ಓ ಮೈ ಗಾಡ್, ಸಂಕತೀರ್ಥ. ನೋಡ್ರಲ್ಲೆಲ್ಲ ಕಾಯಿ ಕಟ್ರ, ತೊಟ್ಲ ಕಟ್ರ, ಮಕ್ಕಳಾಗ್ಲಿ ಲಗ್ನ ಆಗ್ಲಿ ಬಾಸಿಂಗ್ ಬಲ ಕೂಡಿ ಬರ್ಲಿ ಅಂತ. ಸೋಮನಾಥ್ ಇಲ್ಲಿ ಇರೋದಲ್ಲ,
ಸೋಮನಾಥ
ದಾನಮಯಿ ಸೋಮನಾಥ್ ಇಬ್ರು ಅದಾರ. ಆಲದ ಮರ, ಎಲ್ಲೆಲ್ಲೋ ದೇವ್ರ ಮಹಿಮೆ. ಇಲ್ಲಿ ದಾಸೋಗ ಐತಲ್ಲ, ಹಾ ಅನ್ನಪ್ರಸಾದ ಐತ ಅಲ್ಲಿ.
ಮನ್ಯಾಗ ಕೇಳಿದ್ರೆ ಕುಂತ
ಯಾಕಡೆ ಯಾಕಡೆ
ಇಲ್ಲ ನೋಡು ಸೋಮನಾಥ.
ಸೋಮನಾಥ ದಾನಮಯಿ.
ಯಾರು ಎಲ್ಲ.
ಹೆಂಗದ್ ಖರೆ ಆಗಂಗಿದ್ರ ಜಲ್ದಿ ಬಂದ್ಬಿಡ್ತೈತನ. ಅವ್ರದ್ ಹಗ್ರೆ ಬಂತ, ಇವ್ರದ್ ಹೆಂಗ್ ಬರ್ತೈತಿ? ವಜ್ಜ ಐತನ.
ಅಳಗಡ. ಅಯ್ಯಪ್ಪ, ಆಟೋ ಅಜ್ಜ ಆಯ್ತು.
ರೊಕ್ಕ ತೆಗೀರಿ.
ಅಂದೆ. ನೀನು ನೋಡ, ಒಂದೇ ನೋಡ್ತಿರ್ಬೇಕಲ್ಲ ನೀನು. ನೋಡಿಲ್ಪ. ಹಾ, ನಾನ್ ನೋಡೇ ಇಲ್ಲ. ಅದೇ ನೋಡ್ತೇನೆ ಈಗ ಕೂಡ್ಲಿ ಇಲ್ಲ.
ನೀನ್ ಬೇಕೋತ
ಹ್ಮ್. ನೋಡ್ತೇ ಕೂಡ್ಲಿ ಯಾಕ?
ಅಕ್ಕ, ನೀ ಅಂದಿದ್ ಖರೆ ಆತದ ನೋಡಲ್ಲ.
ಇದು ಲಗ್ನ ಆಗಿದ್ದ ಜಾಗ.
ಇದು ಲಗ್ನ ಆಗ್ಯದ, ಮುಂದ್ ಮಂದಿ ಭಾಳ ಕೂತೀವಿ. ಎಟ್ಟ ಲಗ್ನ ಮಾಡ್ಯಾರ ಅವಾಗಿಲ್ಲ ಅವ್ರು.
ಇಲ್ಲಿ
101.
ಅವರೇ ಮಾಡಿಸಿದ್ದು.
ಆಕಿದ್ ಹಿಡ್ಕೊಂಡೆ 101 ಆಕಿ ಗುಡನೇ ಆಗ್ಯದ. ಒಟ್ಟು ಮಂದಿ 501 ಆಕಿದ್ ಹಿಡ್ಕೊಂಡು ಆಕಿ ಗುಡನೇ ಮಾಡ್ಕೊಂಡಾಳ ಅಟ್ಟೆಲ್ಲ ತಾನೇ.
ಹ್ಮ್ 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 ಹ್ಮ್
ಏನ?
ಲಗ್ನ
ದಾನಮ್ಮಂದು ಲಗ್ನ ಆಗ ಮುಂದ್ ಇದು ಜಾಗ 501 ತನ್ನ ಆಕಿದ್ ಹಿಡ್ಕೊಂಡು, ದಾನಮ್ಮಂದ್ ಹಿಡ್ಕೊಂಡು ಆಕಿನೇ ಮಾಡ್ಯಾಳ ಒಟ್ಟು.
ಹಾ. ಜಾಗ.
ಇಲ್ಲ, ಲಗ್ನ ಆಕಿನೇ ಮಾಡ್ಯಾಳ. ಇಲ್ಲಿ ನೀರ್ ಇದ್ದಿದ್ದಿಲ್ಲ ಅದಕ್ಕೆ. ಇಲ್ಲಿ ಎಲ್ಲೇ ಒಂದು ಗುಂಡದ ಒಂದು ಇಟ್ಟೆ ಕಲ್ಲು ಇಲ್ಲೇ ಮಗ್ಗಲ್ಕ ಎಲ್ಲದ?
ಹ್ಮ್. ಮಮ್ಮಿ ಹತ್ರ ಹುಡ್ಕೊಂಡು ತರಕ್ ನಾವ್ ಈಗ
ಹ್ಮ್, ಇಲ್ಲೇ ಅದ. ಬಿದ್ದಿತ್ರ ಮತ್ತ.
ಇಲ್ರಿ, ದಾನಮಾಯಿ ಹಾಕಿರೋ ಬಾವಿ ಇದು.
ಚೇಲ.
ಅದು ಯಾರ ಏನೋ ಒಗಟ್ರಲ್ಲ ಅದ್ರಾಗ.
ಆಯ್ ಪಾರ್ ಒಕಡ್ತತ್ ಹೇಳಿಲ್ಲ.
ಕುಡ್ಲಗೋ ಹೋಗಲ್ಲ.
ದಾನಮಾಯಿ ಮಾಡಿರುವಂತ ಬಾವಿ.
ಏ ಪೂರ್ಣಿಮಾ, ಕುಡಿ.
ತುಂಬ್ಕೊಂಡ್ರಿ ಇವ.
ಕೈ ಹಳ್ಳಕ್ ಬರ್ಲ, ನೀವ್ ಯಾರೇ ಹಾಕ್ರಿ ತಿನ್ನತಂಗ.
ಅಲ್ಲಿಂದ ಬೇರ್ ಬಿಟ್ಕೊಂಡ್ ಬಂದದ ಇಲ್ಲಿಂದ. ಅಷ್ಟು ದೊಡ್ಡ ಗಿಡ ಹೆಂಗೈತ್ ನೋಡು. ಆ ಬೇರಿಗೆ ಅಷ್ಟು ದೊಡ್ಡ ಗಿಡ. ರೊಕ್ಕ ಹಾಕ್ತಾರ ಇದ್ರಾಗ. ಎಷ್ಟ್ ರೊಕ್ಕ ಹಾಕ್ಯಾರ ನೋಡ್ರಿ ಒಳಗ. ಇದು ದಾನಮಾಯಿ ಮದ್ವಿ ಮಾಡ್ಕೊಳಗ ಅಡಿಗೆ ಮಾಡ್ಲಕ ನೀರ್ ಇದ್ದಿದ್ದಿಲ್ಲತ್ತ, ಆ ಟೈಮಲ್ಲಿ ಮಾಡಿರುವಂತ ಬಾವಿ ಅಂತಿದು. ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ಇಲ್ಲಿ ಬಂದಿರ್ಲಿಲ್ಲ. ಒಳಗಡೆ ಐತ್ರಿ ಇದು. ಇಷ್ಟೇ ಇಷ್ಟೇ ಅದಿದು,
ಇದ್ದಿದ್ದ ಅಟ್ಟೆ.
ಇಟ್ಟೇ ಅದಿದು.
ಇದೇ ಭೂತಕ್ಕೆ ಎದ್ರಿದ್ದೆ ಅಟ್ಟೆ.
ಹಾ, ತಾನೇ ನೀರ್ ಬರ್ತಾವಲ್ಲ.
ಎಟ್ ಬಿ ತಕೊಂಡ್ರ ಎಟ್ ಇರ್ತಾವ ಅಟ್ಟೆ ಇರ್ತಾವ, ಹೆಚ್ಚಿಗೆ ಆಗಲ್ಲ, ಕಮ್ನು ಆಗಲ್ಲ.
ಹ್ಮ್, ಎಟ್ಟೆ ತೊಗೊಂಡ್ರ ಅಟ್ಟೆ ನೀರು.
ಅಟ್ಟೆ ಇರ್ತಾವ. ಎಟ್ಟು ಬಿ ನೀರ್ ಬಳಸಿ ಅಟ್ಟೆ ಇರ್ತಾವ.
ಇಲ್ಲಿ ಲಗ್ನ ಆಗಿ ಅಲ್ಲಿ ಹಂಗೆ ಗುಡ್ಡಾಪುರದಾಗ ಹೆಂಗಿದು ಐತಿದು?
ಇಲ್ಲಿ ಲಗ್ನ, ಅಲ್ಲಿ ಲಿಂಗೈಕ್ಯ.
ಅಲ್ಲಿ ಲಿಂಗೈಕ್ಯಗಳ. ಹಾಂ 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 ಹಾಂ.
ಇಲ್ಲಿ ಲಗ್ನ ಆಗ್ಯಾಲಲ್ಲ.
ಸೋಮನಾಥ್ ಎಲ್ಲಿ ಇಲ್ಲೇ ಉಳ್ದಾನ, ಅಲ್ಲೇ ಹೋಗ್ಯಾರ?
ಅಲ್ಲಿ ನಾನ, ಇಲ್ಲಿ ನಾನ.
ಮತ್ತ ಹಿಂದ ಹಾನಲ್ ನೋಡಿಲ್ಲ.
ಅವ್ರ ಹಿಂದೆ.
ಬಲಕವನ್ ಎಡಕ್ಕೆ.
ಬಲಿಕೇಕ.
ಬಲಕ ಇರ್ತಾರ್ರಿ ಗಂಡ್ಸು.
ಅವ್ರ ನಮ್ಮಂಗ ಆಗಲ್ಲವಿ. ಅವ್ರು ಯಾವಾಗ ಲಿಂಗೈಕ್ಯ ಆಯ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿರ್ತದ.
ಹಾಂ ಹಾಂ ಹಾಂ.
ಈಗ ತಪ ಮಾಡ್ಕೋ ಜಪ ಮಾಡ್ಕೋತ ಕುಂತಾಳ.
ಆಕಿ ಲಿಂಗೈಕ್ ಇಲ್ಲಿ ಆಗ್ಯಾಳ.
ಹಾಂ,
ಲಿಂಗೈಕ್ ಆದ್ಮ್ಯಾಗ ಮುಂದ ಮೂಕ
ಮತ್ತು
ಮೂಕ್ಯಾರ.
ಕುಡ್ಡ ಕುಡ್ಡ ಕುಡ್ಡು ಕಣ್ ಕುಡ್ಬೇಕಂತ ಬಂದಾಳ ಆಕಿ.
ಹೌದು, ಅದು ಆದ.
ಆ ಎಳೆದಾಗ ಅಲ್ಲಿ ಹೋಗಿ ಮತ್ತ ಇದು ಆಗ್ಯಾಳ, ಸ್ಥಾಪನೆ ಆಗ್ಯದ ಆಕಿದು.
ಊಟ ಮಾಡ್ಲಿಕ್ಕತ್ತದ ಎಲ್ಲಿದ?
ಆಕಿ ಲಿಂಗೈಕ್ ಇಲ್ಲಿ ಆಗ್ಯಾಳ. ಅಕ್ಕಿ ಕಾಳ ಬಿದ್ದ ಎಡ್ಡೆ ದಿನಕ್ಕೆ ಆಗ್ಯಾಳ.
ಹೋಗಂಬ.
ಏ ಇಲ್ಲ,
ಹಾ.
ಮುದುಕಿ ಆಗತನ ಇದ್ದಳ ಆಕಿ.
ಅಲ್ಲಿ.
ಇದ್ದಳು.
ಹಾಂ, ಮುದುಕಿ ಆಗತ್ತನ
ಪಿಕ್ಚರ್ದಾಗ ಆದಲ್ಲ, ಮುದುಕಿ ಆಗತನ ಇರ್ತಾಳ.
ಸುಮ್ಮ ತೋರ್ಸ್ಯಾರ ಪಿಕ್ಚರ್ದಾಗ.
ಪಿಕ್ಚರ್ದ.
ನಾನಾ ತರ ತೋರಿಸ್ತಾರ.
ಹಾ, ಸುಮ್ಮ ತೋರ್ಸ್ಯಾರ ಪಿಕ್ಚರ್ದಾಗ. ಅದು ಫೋಟೋ ಅಲ್ಲಿ ಇದ್ರ ಮ್ಯಾಗಿಂದು ತಕ್ಕೊಂಡು.
ಇಲ್ಲ,
ಇಲ್ಲಿ ಇಲ್ಲ. ಲಗ್ನದ 4 ದಿನ ಏನ್ 5 ದಿನ ಇಟ್ಟೆ ಹೇಳ.
ಅಲ್ಲಿ.
ಆಕಿನು ಗಂಡ ಮನಿನ ಅಲ್ಲ, ತವ್ರ ಮನಿನ ಅಲ್ಲಿದು. ಆಕಿ ಲಗ್ನ ಆಗಿ ತವ್ರ ಮನ್ಯಾಗ ಆಗ್ಯಾಳ.
ಅಲ್ಲಿ ಖರೆ. ಇಲ್ಲ.
ಅವರೇ ಮಾಡಿಕೊಟ್ರು ತವ್ರ ಮನ್ಯಾಗ.
ಯಾಕೆ ಲಗ್ನ ಆಗಿ ಸಂತಿರ್ತೀವಿ.
ಅದೇ ಖರೆ. ಆ ಪೂರ ಯಾವ್ದು ಅದಲ್ಲ.
ಅಲ್ಲಿ ಉಳ್ತಾರ ನಡ್ರಿ.
ನೋಡಿದಿಲ್ಲ, ನಿನ್ ಮ್ಯಾಗ ಇಟ್ಟಿದ್ದಲ್ಲಿ ಇಲ್ಲಿ ತುಂಬಿ ಯಾರು ತಗೊಂಡ್ರು? ಈಗ ಅವು ಕುಡ್ಲಿಕ್ಕೆ ತೋಬಿಡವೆ.
ಬರೀ ಅನಸರ.
ಇಲ್ಲಿಡು ಅವು ಅಲ್ಲಿ ಮತ್ತೆ ಕುಡಮಿ ಮನಿಗ್ ಒಯ್ಲಿಕ್ಕವು.
ಅವು ಕುಡಿಬೇಡ, ಅಲ್ಲಿ ಒಯ್ಯವು.
ಇಡು, ತೋದು ಅಲ್ಲಿ ಇಟ್ಕೋ, ಇದೊಂದ್ ಇಡು.
ಮತ್ತ
ತಗೊಂಡ್ರೆ ಯಾರು ಇಡಲ್ಲ.
ನಂಗ ಹಾಕೊಂಡ್ ಬರ್ತೀರಿ?
ಹ್ಞೂ, ಹಾಕೊಂಡ್ ಬರ್ತಾಳಲ್ಲ ಆಕಿ. ಹೋಗ ತಂಗಿ, ಮೂರು ಮಂದಿ ಒಂದೇ ತಾಟ್ನಾಗ ಹಾಕೊಂಬ.
ಹಾಕ್, ಒಂದ್ ತಾಟ್ನ ಹಾಕೊಂಬರ್ತಾವ, ಬರೀ ಸಜ್ಜಕ ಹಾಕೊಂಬರ್ತಾವ ನೋಡ.
ಅದಕ್ಕೆ ಇಲ್ಲ, ಒಂದೇಟ ಅನ್ನ ಅವ್ರಂಗ ಹಾಕೊಂಬ. ಮೂರು ಮಂದಿ ನಮಗ ಅನ್ನ ಒಂದ್ ಜರ ಹಾಕೊಂಬ, ನಮ್ ಚಬ್ಜಕ್ ಬೇಡ.
ಇಲ್ಲಿ ನೋಡಿ, ಸಂಘ ತೀರ್ಥಕ್ಕೆ ಬಂದು ದರ್ಶನ ಎಲ್ಲ ಆಯ್ತು, ಪ್ರಸಾದ ಕೂಡ ತಗೊಂಡ್ವಿ. ಆ ಬಾಯಿ ಕೂಡ ನಿಮ್ಗೆ ನಾನು ತೋರಿಸಿದೆ. ದಾನಮ್ಮಾಯಿನೇ ಸ್ವತಃ ಅವರೇ ಸುಮ್ಮನೆ ಕುತ್ಕೊಂಡು ಬೆರಳಿಂದ ಗೀಚಿರುವಂತ ಬಾವಿ ಅಂತೆ ಅದು. ಓಕೆ, ಮತ್ತೆ ಸಾಯಂಕಾಲ ಏನಾಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ವಾಪಸ್ ಗುಡ್ಡಾಪುರಕ್ಕೆ ಹೋಗ್ತೀವಿ. ಗುಡ್ಡಾಪುರದಿಂದ 4 ಕಿಲೋಮೀಟರ್ ದೂರದಲ್ಲಿ ಐತೆ ಸಂಘ ತೀರ್ಥ ಇದು. ಇವರೆಲ್ಲ ಆ ಕಡೆ ಹೊಂಟ್ರಲ್ಲ, ನಾ ಇಲ್ಲಿ ಕಾಯಕತ್ತೀನಿ. ಓಂ ನಮಃ ಶಿವಾಯ. ನಾನು ಅವ್ರಿಗೆ ಹುಡುಕು, ಅವ್ರು ನನ್ನನ್ನು ಹುಡುಕು.
ನಿಂದ್ರಿ.
ಏ, ಆ ಕಡಕ ಹಿಂಗ್ ಹೋಗ್ಬೇಕು. ಜಾಸ್ತಿ ನನ್ ವಿಡಿಯೋದ ಮಾತಾಡಕ್ ಆಗಿಲ್ಲ, ಯಾಕಂದ್ರೆ ಜನಗಳ ಮಧ್ಯೆ ಮಾತಾಡೋದ್ರೆ ಸ್ವಲ್ಪ ನನ್ಗೆ ಗೊತ್ತೇ, ಆ ಥರ ಮಾತಾಡಕ್ ಆಗಲ್ಲ. ಮತ್ತೆ ಇವಾಗ ವಾಪಸ್ ಹೋಗ್ತಾ ಇದ್ವಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್.